Successfully caught. ಆಗಲ್ಲ ಮೇಡಮ್ ಅದು. ನೋಡ್ರ ಕ್ಯಾಪ್ ಅಲ್ಲೇ ಇದೆ.
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಒಂದು ರಸಲ್ ವೈಪರ್ ರಕ್ಷಣೆ ಮಾಡಿದ್ದೀನಿ. ಆದರೂ ಇಲ್ಲಿ ನಾನು ಹಸು, ಕರು, ದನ, ಗೂಳಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊನ್ನೆ 2 ದಿವಸಕ್ಕೆ ಮುಂಚೆ ಒಂದು 4-5 ಹಸುಗೆ ಕೆಲವರೆಲ್ಲ ಕಟಕರು ಬಂದು ಹಗ್ಗ ಹಾಕಿ ಎಳೆದು ಮೂಗ್ದಾರ ಕಟ್ಟಿ ಗಾಡಿಗೆಲ್ಲ ಟೈಟಾಗಿ ಅದನ್ನು ಕಟ್ಟಿ ಹೆಂಗೆ ತೊಂದರೆ ಕೊಟ್ಟಿದ್ದಾರೆ ಅಂದ್ರೆ ಹಿಡ್ಕೊಂಡೋಗೋದಕ್ಕೆ. ಅದೆಲ್ಲ ಪಾಪ ತಪ್ಪಿಸ್ಕೊಂಡು ನಾನು ನಿನ್ನೆ ನೋಡಿದೆ ಹಸುಗಳನ್ನ. ಅದರಲ್ಲಿ ನಾವೊಂದು 5-6 ಹಸುಗಳಿಗೆ ಹೆಸರಿಟ್ಟಿದ್ದೀವಿ. ಅಲ್ಲಿ ಕೆಲವು ಹಸುಗಳಿಗೆಲ್ಲ ಬಂಗಾರಿ, ತಿರ್ಗಾ ಗೊಣ್ಣಿ, ತಿರ್ಗಾ ರುದ್ರಮ್ಮ ಅಂತ, ತಿರ್ಗಾ ಭೈರವ, ಆಮೇಲೆ ವೈಷ್ಣವಿ ಅಂತ. ಈ ಹಸುಗಳಿಗೆಲ್ಲ ಏನು ಮಾಡಿದ್ದಾರೆ ಕಟಕರು, ಇನ್ನೇನು ಈ ತಿಂಗಳು 15ನೇ ತಾರೀಕು ಈದ್ ಮಿಲಾದ್ ಇದೆ. ಸೊ ಅದಕ್ಕೋಸ್ಕರ ಹಸುಗಳನ್ನೆಲ್ಲ ಶೇಖರಣೆ ಮಾಡೋಕ್ಕೆ ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದೇನು ಅಂದರೆ, ನಮ್ಮ ಸುತ್ತಮುತ್ತ ಏನು ಪ್ರಾಣಿಗಳು ಓಡಾಡ್ತಾ ಇರುತ್ತೆ ಅದನ್ನೆಲ್ಲ ಸ್ವಲ್ಪ ಗಮನ ಇಟ್ಕೊಂಡು ನೋಡ್ತಾ ಇರಿ. ಇಲ್ಲದೇ ಇದ್ರೆ ನಾವಾಯ್ತು ನಮ್ದಾಯ್ತು ಅಂತ ಮನೆಯೊಳಗೇನೆ ಇದ್ರೆ ಕಳ್ಳರು ಕಾಕರು ಯಾವಾಗಲೂ ಜಾಸ್ತಿ ಆಗ್ತಾರೆ. ಒಗ್ಗಟ್ಟಿರ್ಬೇಕು. ಯಾಕಂದ್ರೆ ಕಳ್ಳರು ಯಾರು ಸಪೋರ್ಟ್ ಇಲ್ಲ, ಲೋಕಲ್ ಸಪೋರ್ಟ್ ಇಲ್ಲದೆ ಬರಲ್ಲ. ಅವ್ರು ಬರ್ತಾರೆ ಅಂದ್ರೂ ಒಗ್ಗಟ್ಟಿದ್ರೆ ಈ ತರ ಅಚಾತುರ್ಯ ನಡೆಯೋದಿಲ್ಲ. ಹಾಗಾಗಿ ಗೋರಕ್ಷಣೆ ಮಾಡ್ಬೇಕು ನಾವೆಲ್ಲರೂ. ಮುಖ್ಯವಾಗಿ ನಾವೆಲ್ಲ ಹಿಂದೂ ಧರ್ಮದ ಪರಿಪಾಲಕರು, ಹಾಗಾಗಿ ಗೋರಕ್ಷಣೆ ಮಾಡಬೇಕು. ನೋಡಿ, ಮೊನ್ನೆ ಆಗಿರೋ ಇನ್ಸಿಡೆಂಟು, ಕರಳು ಕಿತ್ತು ಬರೋವಂಥ ಇನ್ಸಿಡೆಂಟು. ಪಾಪ ಹಸು ಸಿಗ್ತಾ ಇಲ್ಲ ಇನ್ನ ನಾವು ಹಗ್ಗ ಕಟ್ ಮಾಡೋದಕ್ಕೆ. ಕೊಂಬೆಲ್ಲ ಮುರಿದು ಕಿವಿ ಎಲ್ಲ ಕಟ್ಟಾಗೋಗ್ಬಿಟ್ಟಿದೆ, ರಕ್ತ ಸೋರ್ತಾ ಇದೆ. ಇನ್ನೊಂದು ಹಸು ಹೊಟ್ಟೆ ಒಳಗೆ ಕರು ಇರೋ ಒಂದು ಹಸು, ಅದ್ರ ಹೆಸರು ಬಂಗಾರಿ ಅಂತ, ಅದು ಬಿದ್ದೆಲ್ಲ ಒದ್ದಾಡಿದೆ. ಇವತ್ತು ಕೂಡ ಅದನ್ನ ಟ್ರೀಟ್ಮೆಂಟ್ ಮಾಡಿಸ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ದನ, ಕರು, ಹಸು, ಗೂಳಿಗಳ ಬಗ್ಗೆ ಮತ್ತೆ ಇನ್ನಿತರ ಪ್ರಾಣಿಗಳ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇರಬೇಕು, ಜಾಗೃತಿ ಮೂಡಿಸ್ತಾ ಇರಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. Thank you very much. Jai Shriram.
Uncle ಹಾವು ತೋರಿಸ್ತೀರಾ ಪ್ಲೀಸ್?
ನಾವು ನೋಡ್ಬೋದು.
See this? There's a snake.
ಎಲ್ಲೂ ಬಿಲ ಇಲ್ವಾ ಸರ್? ತೂತು ಇಲ್ಲಿದೆ ಸಂಜೆ.
ಅಲ್ಲ, ಬೇಗ ಓಡೋಗ್ಬಿಡ್ತದೆ ಹತ್ರ ಹೋದ್ರೆ.
ಇಲ್ಲ ಇಲ್ಲ. ಜೈ ಶ್ರೀರಾಮ್. ಎಲ್ಲೂ ತೂತಿಲ್ವಾ ಸರ್?
कहीं होल है क्या? कहीं बिल अंदर छुपने के लिए?
ಎಲ್ಲಾದ್ರೂ ಹೋಲಿದ್ಯಾ ತಿಮ್ಮಯ್ಯರೇ? ಇಲ್ಲೆಲ್ಲಾದ್ರೂ ಹೋಲಿದ್ಯಾ ಆ ಕಡೆ ಈ ಕಡೆ? ಇಲ್ಲ, ಗಿಡದೊಳಗೆ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಸೊಂದಿ ಇದ್ರೆ ಸರಕ್ ನುಗ್ಬಿಡ್ತದೆ, ಅದಕ್ಕೋಸ್ಕರ. ಇಲ್ವಾ? ಚೀಲ ಸಿಕ್ತಾ?
Ridan, no.
ಏ ಬರ ಅಂಗಡಿ.
ಎಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಿದೆ.
ಹೌದು. ಯಾವ ಕಡೆ ಬಂತು?
ಈ ಕಡೆ, ಈ ಕಡೆ, ಈ ಕಡೆ.
ಹ್ಞೂ. ಯಾವ ಕಡೆ? ಆ ಕಡೆ ಹೊಟ್ಟೋದ್ನ?
ಬಂತು ಬಂತು, ಇರು ಇರು, ಬತ್ತಾ.
ಹ್ಞೂ.
ಈ ಕಡೆನೇ ಬರ್ತಾನೆ.
ಈ ಕಡೆಗೆ ಬತ್ತೈತಾ?
I saw it. I saw the head.
ಡಬ್ಬ ಕೊಡು. ಡಬ್ಬ ಕೊಡು ಸರ್.
Hey, Vila, it's coming towards
ಏನು ಬಂದ್ರೆ ಈಗ ಒಂದು ವೇಳೆ ಬಂತು.
Successfully caught. ಉದ್ದಾಗಲ್ಲ ಮೇಡಮ್ ಅದು. ಗೌಡ್ರ ಕ್ಯಾಪ್ ಅಲ್ಲೇ ಇದೆ.
ಬಾಲ.
ಇದು ಎರಡು ಒಂದೇ ಸೈಜ್, ನಮ್ಗೆ ಉಪಯೋಗ ಇಲ್ಲ. ಅವ್ರಿಗೆ ಎಲ್ಲ ಗಾರ್ಡನ್ ಯೂಸ್ ಮಾಡ್ತಾರೆ.
Oh, side. Oh, side. Oh, side.
ಒಂದು ಜಗ್ ನೀರು ಕೊಡ್ತೀರಾ?
Oh, side.
ಚೇರಲ್ಲಿ ಇಟ್ಕೊಂಡು ಬಂದು ಮನೆ ಹತ್ರ ಇಟ್ಟು.
Oh, side.
ಹೌದು.
Totally collapse. ಇಲ್ಲ, ಆಮೇಲೆ
ಅದೇ
ಇರ್ಲಿ. ಅವತ್ತು ಹೇಳಿದ್ನಲ್ಲ.
ತುಂಬಾ ದೊಡ್ಡದು ಅಲ್ಲ, ತುಂಬಾ ಚಿಕ್ಕದು ಅಲ್ಲ, ಮೊನ್ನೆ ಹಿಡಿದು ಅಲ್ಲ, ಅದಕ್ಕಿಂತ ದೊಡ್ಡದಿಲ್ಲ.
ವಿಶಾಲ. ಡೆಡ್ಲಿ ವೆನಮಸ್.
ಇದು ಆ ಕಾಂಪೌಂಡ್ ಕಟ್ಟಿದ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಮೊದಲು ಜಾಸ್ತಿ.
ಹಾಂ.
ಹೆಂಗ್ ಮಲಗಿದ್ದು ನೋಡು.
ಇಲ್ಲ, ಒಂದೇ.
ಕ್ಯಾಪ್ ಸರಿ ಹಾಕಿ.
ಇಲ್ಲ, ಟೈಟ್ ಆಗಿದೆ, ಏನು ಟೆನ್ಷನ್.
ಇಲ್ಲ ಇಲ್ಲ, ಬಿಟ್ಟು ಬರ್ತಾ ಹಂಗೆ ಬಿಟ್ಬಿಟ್ಟು ಬಂದಿರುತ್ತೆ. ಅಂಗಡಿಲಿ ಇತ್ತಂತೆ ಒಂದು ಕೆರೆ.
ಓಕೆ, ಜೈ ಶ್ರೀರಾಮ್.
The reason maybe.
ಹಾ, ಹೌದು.
ಅಯ್ಯೋ, ಹಿಡ್ಕೊಂಡೆಲ್ಲ ಫೋಟೋ ತಗೊಂಡ್ಬಿಡಿ, ನೋ ಪ್ರಾಬ್ಲಮ್. ಎಲ್ಲರೂ ಎಲ್ಲರೂ ಹಿಡ್ಕೊಂಡು ಫೋಟೋ ತಗೊಂಡ್ಬಿಡ್ರಿ ಬೇಕಾದ್ರೆ.
ಕೈಯಲ್ಲಿ ಕೈಯಲ್ಲಿ.
ಹಿಡ್ಕೊಂಡ್ರಮ್ಮ, ಏನಾಗಲ್ಲ. ಹಿಡ್ಕೊ ಒಬ್ಬರೇ ಒಂದು ಫೋಟೋ ತೆಗಿಯಮ್ಮ, ಒಬ್ಬೊಬ್ಬರ ಫೋಟೋ ತೆಗಿಯಮ್ಮ. ವೆರಿ ಬಾಲ್.
ಸಾಕು, ಕೊಟ್ಬಿಡು.
ಅಲ್ಲ, ಫ್ಲಾಶ್ ಆಗಿ ತೆಗೀರಿ, ಯಾವ ಕಾಣುತ್ತಿಲ್ಲ, ಕಾಣಲ್ಲ.
ಓ, ಅವಳು ಹೆಂಗ್ ಹಿಡ್ಕೊಂಡಿದ್ದಾಳೆ.
ಗ್ರೇಟ್.